ಮಗು ಅಂಬಿಕಾ, ಮದುವೆ ದಿವಸ ಎಂತ ಮೋಸ ಮಾಡಿಬಿಟ್ಟಿ ಅಮ್ಮ ನನಗೆ. ಮಗು ಅಂಬಿಕಾ, ಮದುವೆಗೆ ಬಂದ ಜನರಿಗೆ ನಾನೇನೆಂದು ಉತ್ತರ ಕೊಡಲಿ ಮಗಳೇ, ಏನೆಂದು ಉತ್ತರ ಕೊಡಲಿ? ಮಗು ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದರೂ ಏನು ಬಂದಿತು ಮಗಳೇ? ಅಂಬಿಕಾ, ಮಲಗುವಾಗ ಮಧ್ಯರಾತ್ರಿವರೆಗೆ ಹೇಳಿದೆಯಲ್ಲಮ್ಮ, ಅಪ್ಪ ನಾಳೆ ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂರುತ್ತೇನೆ ಎಂದು. ಆದ್ರೆ ಇಂದು ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುವ ಬದಲು ಮಸಾಣದ ಮಲ್ಲಿಗೆ ಆಗಿ ಮಲಗಿದ್ದೀಯಮ್ಮ. ಯಾಕೆ ಅಂಬಿಕಾ, ಯಾಕೆ ಅಂಬಿಕಾ ಈ ಮೋಸ ನನಗೆ, ಈ ಮೋಸ ನನಗೆ?
ಪ್ರೀತಿ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನಮಗೆ ವಿದ್ಯಾಭ್ಯಾಸ ಕಲಿಸಿದರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದಿರಿ. ಈ ಉಪಕಾರ ನಾನ್ಯಾವತ್ತೂ ಮರೆಯಲಾರೆ. ಆದ್ರೆ ಮದುವೆಯ ಮೊದಲೇ ದಿನವೇ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆಯೊಂದು ನಡೆದಿತು ಅಪ್ಪಾಜಿ. ಮನೆಯಲ್ಲಿ ನೀವ್ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ್ ಧಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹುಳವನ್ನು ಹಿಂಡೆದ. ಆ ಪವಿತ್ರವಾದ ಈ ದೇಹವನ್ನ ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾ ತಪ್ಪಂತ ತಿಳಿದು ನಾನಿವತ್ತು ಆತ್ಮಹತ್ಯೆ ಮಾಡಿಕೊಂಡೆ. ಇದು ನಿಮ್ಗೆ ತಪ್ಪಂತ ಭಾವಿಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಾಂತೇಶ, ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದೆ ಹಾಕಿ ಗಂಡನ ಮನೆಗೆ ಹೋಗಬೇಕಾದ ನನ್ನ ಮಗಳನ್ನು ಸ್ಮಶಾನಕ್ಕೆ ಕಳಿಸಿದೆಯಲ್ಲ ಮಾಂತೇಶ, ನಿನ್ನ ಮರಣ ನನ್ನ ಕೈಯಲ್ಲಿದೆ.
ರುದ್ರ, ಎಲ್ಲಿಗೆ ಹೊರಟಿರುವೆ ರುದ್ರ? ಎಲ್ಲಿಗೆ ಹೊರಟಿರುವೆ?
ಧನ್ರಾಜ್, ಒಂದು ಹೆಜ್ಜೆ ಮುಂದೆ ಇಟ್ಟರೆ ನನ್ನ ಆಣೆಯಾಗಿದೆ. ದಯವಿಟ್ಟು ಮುಂದೆ ಬರಬೇಡಿ. ಮದುವೆಗೆ ಬರುವ ಮಾನವರಲ್ಲ ನೀವು, ಮಾನವರನ್ನು ತಿಂದು ಹಾಕುವ ಕಾಮುಕ ವ್ಯಾಘ್ರಗಳು ನೀವು.
ರುದ್ರ, ಯಾಕೋ ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮಾನ ಬಂದಂತೆ ಬಹುಮಾನಗೊಳಿಸುತ್ತಿರುವೆಯಲ್ಲ, ಯಾಕೆ? ಏನಾಗಿದೆ ನಿನಗೆ? ನಮ್ಮನ್ನು ಕಂಡರೆ ಎದರಿ ಗಡಗಡನೆ ನಡುಗುತ್ತಿದೆ. ಅಂತವರ ಮಗಳ ಮದುವೆಗೆ ಬಂದವರಿಗೆ ಬಾವಿಗೆ ಬಂದಂತೆ ಬೊಗಳುತ್ತಿರುವೆಯಲ್ಲ, ಯಾಕೆ ರುದ್ರ? ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ನನಗೆ. ಈ ಅಕ್ಷರ ಏಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದೆನಲ್ಲ, ಕಿಚ್ಚು ತಾಳಲಾರದೆ ಹುಚ್ಚನಾಗಿದ್ದೇನೆ.
ರುದ್ರ, ಇದೇನಪ್ಪ ನೀನಾಡುವ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ. ಅಲ್ಲ, ನಮ್ಮನ್ನ ಕಂಡ್ರೆ ಗೌರವದಿಂದ ಮಾತಾಡ್ತಾ ಇದ್ದವನು ಇಂದು ಏಕವಚನದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಿಲ್ಲ. ಯಾಕೆ? ಇಂದು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ. ಮದುಮಗಳಾಗಿ ಮದುವೆಗೆ ಹೋಗಬೇಕಾದ ಮಗಳು ಮನೆಯಲ್ಲೇ ಮಲಗಿದ್ದಾಳೆ.
ರುದ್ರ, ನೀನ್ ಹೇಳುವ ಮಾತು,
ಮದುಮಗಳಾಗಿ ಮದುಮಗಳಾಗಿ ನನ್ನ ಮಗಳು
ನಿನ್ನ ಮಗಳು
ನನ್ನ ಮಗಳು ನನ್ನ ಮಗಳು ಆತ್ಮಹತ್ಯೆ ಮಾಡಿ.
ರುದ್ರ, ಈ ಮಾತು ಸತ್ಯವಾಗಿರ.
ಸತ್ಯದಲ್ಲಿ ಸತ್ಯ. ಸತ್ತು ಸುಂದರವಾಗಿ ಮಲಗಿದ್ದಾಳೆ ಅಲ್ಲಿ ನೋಡಿ.
ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಆಪತ್ತಾದರೂ ಏನು ಬಂದಿತ್ತೋ ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡವಳು? ಯಾವ ಅವಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡವಳು? ಹೇಳು ರುದ್ರ, ಹೇಳು.
ಆಪತ್ತು, ಅವಮಾನ, ಅಪಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಅವಳ ಮೇಲೆ ಆಪತ್ತು ತಂದೊದಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಯಾರು ಯಾರವರು ಹೇಳು ರುದ್ರ, ಹೇಳು.
ರುದ್ರ, ಯಾರವನು ಚಾಂಡಾಲ? ಆತ್ಮಹತ್ಯೆಗೆ ಕಾರಣೀಕರ್ತನಾದ ಆ ಕುಲಪಾತಕ ಯಾರು? ಹೇಳು.
ಆ ಕುಲಘಾತಕ, ಆ ಕುಲಘಾತಕ ಬೇರೆ ಯಾರೂ ಅಲ್ಲ, ನಿಮ್ಮ ಉದರದಲ್ಲಿ ಜನಿಸಿದ ನಿಮ್ಮ ಮಗ ಮಹಾಂತೇಶ.
ರುದ್ರ, ಏನು ಹೇಳ್ತಾ ಇದೀಯಪ್ಪ ನೀನು? ಏನು ಹೇಳ್ತಾ ಇದ್ದೀಯ?
ಏನು? ನನ್ನ ಮಗ, ನಾ ಹೆತ್ತ ಮಗ ಎಂಥ ಕೃತ್ಯಗೈದನೆ?
ಹೌದು ಹೌದು, ನಿಮ್ಮ ಮಗ ಮಾಡಿದ ದುರಂತವಿದು.
ಪ್ರೀತಿ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದರೆ ನನ್ನ ಒಪ್ಪಿಗೆ.